ಏ, ಫೇಸ್ಬುಕ್ಕಲ್ಲೆಲ್ಲ ಬರುತ್ತೆ ಬಾಗುರು ನೀನು.
ಮೂರು.
ನೋಡಿ ಫ್ರೆಂಡ್ಸ್.
ಏ ಬಾನು, ಕೈ ಹಾಕು ಇವ. ಕೈ ಹಾಕ್ಪ, ಅವೇವು ಹಾಕ್ಪ ಕೈ ನೋಡಿಯಾ.
ಅಣ್ಣ, ಎಷ್ಟು ಹೇಳ್ತೀರಾ ತಲೆ? ಒಂದಕ್ಕೆ 68,000. ಯಾವ ಊರವ್ರು ನೀವು? ಅಲ್ಲೋ? ನಾಲ್ಕಲ್ಲಿ ಮರಿ, 68 ಅಂತೆ.
ಒಂದು ತಗೊಳ್ಳೋದು ಹೇಳಪ್ಪ.
ಕೇಳಿ ಬಾಸ್, ಏನ್ ಕೊಡ್ತೀರಾ ನೀವು? ಒಂದೇ ಮಾತು ಕೇಳಿ ಅಣ್ಣ, ಏನ್ ಕೊಡ್ತೀರಾ? ಕೇಳಿ, ಅವೆರಡು ಏನ್ ಕೊಡ್ತೀರಾ?
ವ್ಯಾಪಾರ ಆತೆ.
ನೀನು ಮಾತಾಡಿಲ್ಲ. 50 ಇಲ್ಲ, 35 ಲಾಸ್ಟ್ ಫೈನಲ್. ನೋಡಪ್ಪ, ಬೇರೆ ನೋಡಪ್ಪ.
35,000 ರೂಪಾಯಿ ಕೇಳವ್ರೆ. ನೋಡಿ ಫ್ರೆಂಡ್ಸ್, ಇದು ಒಂದು 35,000 ರೂಪಾಯಿ ಕೇಳವ್ರೆ ಇದನ್ನು. ಈ ಮರಿ ನೆಲಮಂಗಲ ಸಂತೆ, ಬೆಂಗಳೂರು. ಅಣ್ಣ, ನಿಮ್ಮ ನಂಬರ್ ಹೇಳೋಣ. 9535037155. ನೋಡಿ ಫ್ರೆಂಡ್ಸ್, ಈ ನಂಬರ್ ಇವ್ರು ಕಾಂಟ್ಯಾಕ್ಟ್ ಮಾಡಿ. ಒಂದು ಫೈನಲ್ ಎಷ್ಟಾದ್ರೆ ಬಿಡ್ತೀರಣ್ಣ? ಹಾಂ, 65,000 ಬಿಡ್ತಾರಂತೆ ನೋಡಿ.